ಎಲ್ಲರಿಗೂ ನಮಸ್ಕಾರ. ನಮ್ಮ Ragavendra education channel ಗೆ ಸ್ವಾಗತ. ಈ ಸೆಕ್ಷನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ಪೇಪರ್ ಸೆಕೆಂಡ್ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳು ಮುಂದುವರಿದ ಭಾಗ. ಪ್ರಶ್ನೆ ನೂರ ಏಳು, ಮಿಶ್ರಗೋಳದ ಮೇಲ್ಭಾಗವನ್ನು ಹೀಗೆ ಕರೆಯಲಾಗುತ್ತದೆ. Option A asthenosphere, option two barysphere, option three mesosphere, option four photosphere. ಸರಿಯಾದ ಉತ್ತರ ಆಪ್ಷನ್ ಒನ್ ಅಸ್ಥನೋಸ್ಪಿಯರ್. ನೂರ ಎಂಟನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನು ಹೊಂದಿಸಿ ಕೆಳಗಿನ ಸಂಕೇತಗಳ ಸಹಾಯದಿಂದ ಸರಿ ಉತ್ತರಗಳನ್ನು ಆಯ್ಕೆ ಮಾಡಿ. ಆಪ್ಷನ್ ಪಟ್ಟಿ ಒಂದು, option A Mauna Loa, option B Mount Fuji, option C Mount Krakatoa, option D Mount Pelee. ಆಪ್ಷ ಪಟ್ಟಿ ಎರಡರಲ್ಲಿ option one Japan, option two West Indies, option three Hawaii ದ್ವೀಪಗಳು, ಆಪ್ಷನ್ ಫೋರ್ ಇಂಡೋನೇಷ್ಯಾ. ಇಲ್ಲಿ ಸರಿಯಾದ ಸಂಕೇತಗಳ ಸರಿಯಾದ ಉತ್ತರ ನೋಡೋಣ. Option A Mauna Loa, option three Hawaii ದ್ವೀಪಗಳು ಸರಿಯಾದ ಹೊಂದಾಣಿಕೆ. ಬಿ ಮೌಂಟ್ ಫ್ಯೂಜಿಯಂ ಜಪಾನ್ ದೇಶದಲ್ಲಿದೆ. Option C Mount Krakatoa Indonesia ದೇಶದಲ್ಲಿದೆ. Option D Mount Pelee West ಇಂಡೀಸ್ನಲ್ಲಿದೆ. ನೂರ ಒಂಬತ್ತನೇ ಪ್ರಶ್ನೆ, ಹಿಮನದಿಯ ಸಂಚಯನ ಕಾರ್ಯದಿಂದ ಉಂಟಾಗುವ ಭೂ ಸ್ವರೂಪಗಳನ್ನು ಗುರುತಿಸಿ. ಆಪ್ಷನ್ ಒನ್ ಪ್ರವಾಹ ಮೈದಾನ ಪ್ರವಾಹ ಮೈದಾನ, ನದಿ ಮುಖಜ, ಮೆಕ್ಕಲು ಬೀಸಣಿಕೆ, ತಿರುವುಗಳು. ಆಪ್ಷನ್ ಟು ಮೆಕ್ಕಲು ಬೀಸಣಿಕೆ, ಮಹಾಕಂದಕರ, ಕಂದರ, ಸ್ವಾಭಾವಿಕ ದಡಕಟ್ಟೆ. ಆಪ್ಷನ್ ತ್ರೀ ಶೀಲ ಶೀಲ ನಿಶ್ಚಯಗಳು, ಅಂಡಾಕಾರದ ದಿನ್ನೆ, ತ್ರಿಕೋನಾಕಾರದ ದಿನ್ನೆ, ಸರ್ಪಾಕಾರದ ದಿನ್ನೆ. ಆಪ್ಷನ್ ಫೋರ್ ಹಿಮಗಾರ, ಗಿರಿಶೃಂಗ, ತುಂಗ, ಕಣಿವೆ, ಶಿಲಾನಿಶ್ಚಯಗಳು. ಸರಿಯಾದ ಉತ್ತರ ಆಪ್ಷನ್ ತ್ರೀ ಶಿಲಾ ನಿಶ್ಚಯಗಳು, ಅಂಡಾಕಾರದ ದಿನ್ನೆ, ತ್ರಿಕೋನಾಕಾರದ ದಿನ್ನೆ, ಸರ್ಪಾಕಾರದ ದಿನ್ನೆ. ನೂರ ಹತ್ತನೇ ಪ್ರಶ್ನೆ, ವಾಯುಮಂಡಲದ ಉಷ್ಣಾಂಶವು ಹೆಚ್ಚುವ ಎತ್ತರದೊಂದಿಗೆ ಅಧಿಕವಾಗುವುದನ್ನು ಹೀಗೆ ಕರೆಯಲಾಗಿದೆ. ಆಪ್ಷನ್ ಒನ್ ಊರ್ಧ್ವಮುಖ ಉಷ್ಣಾಂಶದ ಪ್ರವಣತೆ, ಆಪ್ಷನ್ ಟು ಉಷ್ಣಾಂಶದ ವಿಪರ್ಯಯ, ಆಪ್ಷನ್ ತ್ರೀ ಸಾಧಾರಣ ಉಷ್ಣಾಂಶದ ಇಳಿಕೆಯ ಪ್ರಮಾಣ, ಆಪ್ಷನ್ ಫೋರ್ ಅಧೋಮುಖ ಉಷ್ಣಾಂಶದ ಪ್ರವಣತೆ. ಸರಿಯಾದ ಉತ್ತರ ಆಪ್ಷನ್ ಟು ಉಷ್ಣಾಂಶದ ವಿಪರ್ಯಯ.